ಎಲ್ಲರಿಗೂ ನಮಸ್ಕಾರ. ಚಿತ್ರಸಂತೆ ಸಿನಿಮಾ ಪತ್ರಿಕೆ 13ನೇ ವರ್ಷಕ್ಕೆ ಕಾಲಿಟ್ಟಿದೆ. ಸೊ 2012ರಲ್ಲಿ ನಾವು ಶುರು ಮಾಡಿದ್ದು. ಸೊ ಸರಿಸುಮಾರು ಇಷ್ಟು ಜರ್ನಿಯಲ್ಲಿ ಸುಮಾರು ನಾವೊಂದು 135 ಎಡಿಷನ್ ಮಾಡಿದ್ವಿ. ಬಹುಶಃ ಮ್ಯಾಗಝೀನ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರತಿ ತಿಂಗಳು ಒಂದೊಂದು ಎಡಿಷನ್ ಬರುತ್ತೆ. ಸೊ ಈ 135 edition was a long journey. So ಅವಾಗಿಂದ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಹಾಗೆ ನಿಮ್ಮ ಥರ ಎಲ್ಲರೂ ನಮಗೆ ಚಿತ್ರಸಂತೆಗೆ ಸಪೋರ್ಟ್ ಮಾಡಿರುವಂಥ ಸಾಕಷ್ಟು ಸಪೋರ್ಟರ್ಸ್ ಇದ್ದಾರೆ, ಸಾಧಕರಿದ್ದಾರೆ, ಎಲ್ಲರೂ ಇದ್ದಾರೆ. ಓಕೆ, ಮುಖ್ಯವಾಗಿ ನಾವು ಕನ್ನಡ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿರೋದು. ಹೆಚ್ಚಾಗಿ ಕನ್ನಡ ಸಾಧಕರನ್ನ, ಕನ್ನಡ ಸಿನಿಮಾ ಪತ್ರಿಕೆಯನ್ನು ಹಾಗೆ ಕನ್ನಡ ಸಿನಿಮಾಗಳನ್ನು ಪ್ರಮೋಟ್ ಮಾಡೋದು ನಮ್ಮ ಮೂಲ ಉದ್ದೇಶ. ಸೊ ಹೀಗೆ ಮಾಡ್ತಾ ಮಾಡ್ತಾ ಸರಿಸುಮಾರು ನಾವು ಪ್ರತಿ ವರ್ಷ ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಅಂತ ಮಾಡ್ತೀವಿ. 2013ರಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ 12 ವರ್ಷ ನಾನ್ ಸ್ಟಾಪ್ ಫಿಲ್ಮ್ ಅವಾರ್ಡ್ಸ್ ಪ್ರತಿ ವರ್ಷ ಮಾಡಿರೋದು ನಾವೊಬ್ಬರೇ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ನ್ಯಾಷನಲ್ ಪಾರ್ಟಿ, ಹೆಸರು ಬೇಡ, ಒಂದು ನ್ಯಾಷನಲ್ ಪಾರ್ಟಿ ಅನ್ನೋದು ಹೆಂಗ್ ಬೇಕಾದ್ರೂ ನಡ್ಕೊಂಡು ಹೋಗ್ಬಿಡುತ್ತೆ. ಬಟ್ ಒಂದು ರೀಜನಲ್ ಪಾರ್ಟಿ ಅಂತ ಇರುತ್ತಲ್ಲ, ಆ ರೀಜನಲ್ ಒಂದು ರಾಜ್ಯದೊಳಗಿದೆಯಲ್ಲ, ಅದು ತುಂಬಾ ಕಷ್ಟ. ಸೊ ಆ ರಾಜ್ಯದೊಳಗಡೆ ನಾವು ಮಾಡುವಂಥ ಕಾರ್ಯಕ್ರಮ ಏನಿದೆಯಲ್ಲ, ಅದು ಇಲ್ಲಿರೋ ಎಲ್ಲ ಜನಗಳ ಸಹಾಯ ಇದ್ರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಒಂದು. ಎರಡನೇದು, ಅಫ್ಕೋರ್ಸ್ ಚಿತ್ರಸಂತೆ ಅನ್ನೋ ಒಂದು ಸಂಸ್ಥೆ ಈ ಮೆಟ್ಟಕ್ಕೆ ಬೆಳಿಬೇಕಂದ್ರೆ ರಿಪೋರ್ಟರ್ಸ್ ಇರ್ಬೋದು, ಸಬ್ ಎಡಿಟರ್ಸ್ ಇರ್ಬೋದು, ಚೀಫ್ ಎಡಿಟರ್ಸ್ ಇರ್ಬೋದು, ಹಾಗೆ ಎಲ್ಲ ಕಲಾವಿದರು, ಇಡೀ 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 ಒಂದು ಫ್ಯಾಮಿಲಿ ಸಪೋರ್ಟ್ ಇದ್ದಿದ್ದಕ್ಕೆ ಇಂಥ ಒಂದು ಸಂಸ್ಥೆ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದೆ. ಸೊ 2012ರಿಂದ ನಾವು ಸತತವಾಗಿ 12 ವರ್ಷ ಫಿಲ್ಮ್ ಅವಾರ್ಡ್ಸ್ ಮಾಡಿದ್ದೀವಿ. ಈ ವರ್ಷ ನಾವು ಲಾಸ್ಟ್ ಮೇ ಜೂನಲ್ಲಿ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಇದೇ ಆಗಸ್ಟ್ 21 ಡೇಟಲ್ಲಿ ನಾವು ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಮಾಡ್ತಾ ಇದ್ದೀವಿ. ಸರಿಸುಮಾರು ಒಂದು 100 ಜನ ಸೆಲೆಬ್ರಿಟೀಸು ಅಲ್ಲಿ ಸೇರ್ತಾರೆ. ಸೊ ನಾವು 12 ವರ್ಷದ ನಿಮ್ಗೆ ವಿಟಿ ತೋರಿಸ್ಬೇಕು ಅಂದ್ರೆ ಅದೊಂದು 2-3 ಅವರ್ ಆಗ್ಬಿಡುತ್ತೆ. ನಾವು ಕಳೆದ ರೀಸೆಂಟ್ ಯಾವುದಾದ್ರೂ ಒಂದು 2 ವರ್ಷದ್ದು AV ready ಇದೆಯಾ? ಓಕೆ, ಅದನ್ನು ತೋರಿಸ್ತೀವಿ, so that you can get a hang of it. ಯಾಕಂದರೆ ತುಂಬ ಜನ ಬಹಳ ದೂರದಿಂದ ಬಂದಿರೋ ಹಾಗೆ ಇವತ್ತಿನ ವಿಶೇಷ ಕಾರ್ಯಕ್ರಮಗಳಿದೆ. ಮುಖ್ಯವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಿರ್ದೇಶಕರು ಸಾಯಿ ಪ್ರಕಾಶ್ ಸರ್ ಬಂದಿದ್ದಾರೆ. ಅವರಿಗೆ ಆದರದ ಸುಸ್ವಾಗತ. ಮೊದಲನೇದಾಗಿ ಕನ್ನಡ ಚಿತ್ರರಂಗದಲ್ಲಿ 105 ಸಿನಿಮಾ ಮಾಡಿ ಇನ್ನೂ ಸಿನಿಮಾ ಮಾಡ್ತಿರುವಂಥ ಏಕೈಕ ನಿರ್ದೇಶಕ ಅವರು. ಸೊ ಆ ಒಂದು ಅವರು ಇವತ್ತು we are very happy that he is gracing this occasion. So ಹಾಗೆ ನಮ್ಮ ಜೊತೆಗೆ ಇವತ್ತು ಲತಾ ಜಯಪ್ರಕಾಶ್ ಅವರು ಬಂದಿದ್ದಾರೆ. ಬಹುಶಃ ಆಮೇಲೆ ನೆಕ್ಸ್ಟ್ ಬಂದಾಗ ಹೇಳ್ತೀನಿ ನಿಮಗೆ. ಅವರು ಒಂದು ಸಮಾಜದಲ್ಲಿ ಪ್ರಮುಖವಾದಂತಹ ಒಂದು ಶಕ್ತಿ ದೇವತೆಯ ಒಂದು ಪೀಠ ಅವರ ಟ್ರಸ್ಟಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಒಂದು ಜಾಗದಲ್ಲಿ ಅವರು ಬಂದಿದ್ದಾರೆ. ಸೊ ಅದು ನಮಗೆ ತುಂಬ ಖುಷಿ ಕೊಡೋ ವಿಚಾರ. ಸೊ ಹಾಗೆ ಇವತ್ತು ಒಂದು ನಮ್ಮ ವಿಶೇಷ ತಾರೆ ಜೀನಿಯಸ್ ಮುದ್ದ ಬಂದಿದ್ದಾನೆ ಶ್ರೇಯಸ್. ಸೊ ಅವನು ನಾವು ವೇದಿಕೆ ಮೇಲೆ ಕರಿತೀವಿ. ಸೊ ಇವತ್ತು ಅವ್ರದ್ದು ಒಂದು ಸರ್ಪ್ರೈಸ್ ಇದೆ. ಸೊ ಹಾಗೆ ಅಫ್ಕೋರ್ಸ್ ಇದೆಲ್ಲದ್ರ ಜೊತೆಗೆ ನಾವು ಸೆಪ್ಟೆಂಬರ್ 10 ಸಿನಿಮಾ, ಅಂದರೆ ಸೆಪ್ಟೆಂಬರ್ 10 ಒಂದು ವಿಶೇಷತೆ ಇದೆ. ಅದನ್ನು ಸಾಯಿ ಪ್ರಕಾಶ್ ಸರ್ ಹೇಳ್ತಾರೆ. ಸೊ ಅದ್ರದ್ದು ಒಂದು ವಿಶೇಷ ಮಾತುಕತೆ ಆಗುತ್ತೆ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರೀತಿಯ ನಟರಾದಂಥ ಶಶಿಕುಮಾರ್ ಅವರು ಬರ್ತಿದ್ದಾರೆ. So he is also on the way, very soon he should be able to hear. So ಹಾಗಾಗಿ ಸೊ ಆ ಗೆಸ್ಟ್ ಆಗಮನಕ್ಕೆ ಮುಂಚೆ ಒಂದು ಎರಡು ಮಾತು ಇದು ನನ್ನ ಕಡೆಯಿಂದ. ಸೊ ಸಿಂಪಲ್ ಆಗಿ ಹೇಳಬೇಕಂದ್ರೆ, ಸೊ ಸರಿಸುಮಾರು ನಾವು ಇಲ್ಲಿವರೆಗೂ ಚಿತ್ರಸಂತೆಯಿಂದ ಒಂದು 3000 ಜನನ ನಾವು ಸನ್ಮಾನ ಮಾಡಿದೀವಿ ಈ 12 ವರ್ಷದಲ್ಲಿ. ಸೊ ಇದು ನಿಲ್ಬಾರ್ದು, ಇದು ಹಿಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಸೊ ಅದು ನಡ್ಕೊಂಡು ಹೋಗ್ಬೇಕು ಅಂದ್ರೆ ಜನಗಳ ಎಲ್ಲರ ಸಹಕಾರದಿಂದ ಅಷ್ಟೇ ಅದು ಸಾಧ್ಯ. ಸೊ ಹಾಗಾಗಿ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾರೆ ರಂಜಿತಾ.
ಬಗ್ಗೆ ಏನು ಹೇಳಬೇಕಾಗಿಲ್ಲ, ಯಾಕಂದರೆ ಎಲ್ಲರೂ ನನ್ನ ಸಿನಿಮಾ ನೋಡಿರ್ತಾರೆ. ಸಾಯಿ ಪ್ರಕಾಶ್ ಅಂದರೆ ಸಾಯಿಬಾಬಾ ಭಕ್ತ. ಒಂದು ಕಡೆ ಒಳ್ಳೆ ಸಿನಿಮಾಗಳು, ಮುಖ್ಯವಾಗಿ ಹೆಣ್ಮಕ್ಳು ಇಷ್ಟಪಡುವಂಥ ಸಿನಿಮಾಗಳು ಮಾಡಿದಂಥ ನಿರ್ದೇಶಕ ಅಂತ ಹೆಸರುವಾಸಿ ನನಗೆ. ಸೇಮ್ ಟೈಮ್ ನಿರ್ಮಾಪಕರ ನಿರ್ದೇಶಕ ಅಂತ ಹೆಸರು. ಯಾಕಂದರೆ ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ದುಡ್ಡು ತಂದು ಇನ್ವೆಸ್ಟ್ ಮಾಡ್ತಾರೆ. ಪ್ರತಿದಿನ 100 ಜನ, 200 ಜನ, 300 ಜನಕ್ಕೆ ಊಟ ಕೊಡ್ತಾರೆ. ಅಂಥವ್ರಿಗೆ ಊಟ ಉಳಿಸ್ಬೇಕನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ಗೋಲ್ಮಾಲ್ ರಾಧಾಕೃಷ್ಣ ಅನ್ನೋ ಸಿನಿಮಾ 10.5 ದಿನದಲ್ಲಿ ಮಾಡಿದ್ದೀನಿ. ಗೃಹ ಪ್ರವೇಶ 13 ದಿನದಲ್ಲಿ ಮಾಡಿದ್ದೀನಿ. ಇದೇ ರೀತಿ 15 ದಿನ, 20 ದಿನ, 25 ದಿನ, ದೊಡ್ಡ ಹೀರೋ ಅಂದರೆ ಒಂದು 30 ದಿನ. ಯಾಕಂದರೆ ರಾಜ್ಕುಮಾರ್ ಅವರು ನಿರ್ಮಾಪಕರಿಗೆ ಅನ್ನದಾತರ ಅಂತ ಒಂದು ಹೆಸರಿಟ್ಟಿದ್ದಾರೆ. ಅಂಥ ಅನ್ನದಾತನ ಉಳಿಸ್ಕೋಬೇಕಂದ್ರೆ ಮುಖ್ಯ. ನಾನು ಒಬ್ಬೊಬ್ಬ ನಿರ್ಮಾಪಕರಿಗೆ 2 ಸಿನಿಮಾ, 3 ಸಿನಿಮಾ, 4 ಸಿನಿಮಾ, 5 ಸಿನಿಮಾ ಮಾಡಿದ್ದೀನಿ ನಾನು. ಅದರಿಂದ ಏನಂದರೆ ಯೋಚನೆ ಮಾಡೋದು, ಜೀವನದಲ್ಲಿ ಯಾರು ನಮ್ಗೆ ಸಹಾಯ ಮಾಡ್ತಾರೋ ಅವ್ರಿಗೆ ನಾವು ಆ ಋಣ ನಾವು ಮರೆಯಬಾರ್ದು ಅಂತ ಹೇಳ್ತಾರೆ. ತಾಯಿ ಋಣ, ತಂದೆ ಋಣ, ಗುರು ಋಣ, ಅದೇ ರೀತಿ ಅನ್ನದಾತ ಋಣ. ಇವತ್ತು ನಮ್ಮ ಗಿರೀಶ್ ಅವರು ಅದ್ಭುತವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಹೊಸದೇನಲ್ಲ, ಎಷ್ಟೋ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನುಷ್ಯ ಎಷ್ಟು ದೊಡ್ಡದಾಗಿದ್ದಾರೋ ಹೃದಯನೂ ಅಷ್ಟೇ ದೊಡ್ಡದು.
ನೋಡಿ, ಕರ್ನಾಟಕದಲ್ಲಿ ಬೆಂಗಳೂರು ಮಾತ್ರ ಅಲ್ಲ, ಪ್ರತಿ ಜಿಲ್ಲಾ ಅಂದರೂ ಹುಡುಕಾಡಿ ಹುಡುಕಾಡಿ ಎಲ್ಲೆಲ್ಲಿ ಸಾಧಕರಿದ್ದಾರೆ, ಸೇವಕರಿದ್ದಾರೆ, ಅವರೆಲ್ಲ ಕರ್ಸ್ಕೊಂಡಿದ್ದಾರೆ ಇವತ್ತು. ಈ ಗ್ರೇಟ್ ಥಿಂಗ್. ಒಂದಿನ ಗೆಸ್ಟ್ ಬಂದರೆ ಯಾವಾಗ ಹೋಗ್ತಾರಂತ ಬೆಂಗಳೂರಿನಲ್ಲಿ ಅನ್ಕೊಂತೀವಿ ನಾವು, ಬೇಗ ಖಾಲಿ ಮಾಡಲಪ್ಪ ಅಂತ, ಹೌದಲ್ವಾ? ಅಷ್ಟು ಕಷ್ಟ ಇದೆ ಬೆಂಗಳೂರಿನಲ್ಲಿ. ಆದ್ರೂ ನಮ್ಮ ಗಿರೀಶ್ ಅವರು ಎಲ್ಲರನ್ನು ಕರ್ಸ್ಕೊಂಡಿದ್ದಾರೆ. ನೋಡಿ, ಒಂದು ಸೀಟನ್ನು ಖಾಲಿ ಇಲ್ಲ. ಸಾಧಕರು ಅಂತ ಸಾಧನೆ ಮಾಡಿದವರು. ಒಬ್ಬೊಬ್ಬರ ಬಗ್ಗೆ ಒಂದು ಬುಕ್ಕೇ ಬರೀಬೋದು. ನಮಗೆ ಒಂಥರ ನಾಚಿಕೆ ಆಗುತ್ತೆ ನೋಡಿ, ಎಂತೆಂಥ ಸಾಧಕರಿದ್ದಾರೆ ಕರ್ನಾಟಕದಲ್ಲಿ, ಕರ್ನಾಟಕ ಹೆಸರು ತಂದವರು ಎಂತ ಎಷ್ಟು ಜನ ಇದ್ದಾರೆ ಅಂತ ಅನ್ನಿಸ್ತದೆ. ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ಹೃದಯಪೂರ್ವಕ ನಮಸ್ಕಾರ ಅರ್ಪಿಸ್ತಾ ಇರ್ತೀನಿ, ಇಷ್ಟಪಡ್ತೇನೆ ನಾನು. ಸಾಧಕರು ಅಂದರೆ ಸಾಮಾನ್ಯನ? 7.5 ಕೋಟಿ ಜನ ಇದ್ದೀವಿ ನಾವು, ಹುಡುಕಾಡಬೇಕು ಸಾಧಕರನ್ನ. ಬಟ್ ನಮ್ಮ ಗಿರೀಶ್ ಅವರು ಹುಡುಕಿದ್ದಾರೆ, ಹುಡುಕಿ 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 ಒಳ್ಳೆ ಆನಿಮುತ್ತುಗಳೆಲ್ಲ ಸೇರಿಸಿ ಇವತ್ತು ಒಂದು ಸರ ಮಾಡಿ ಅವರಿಗೆಲ್ಲ ಸನ್ಮಾನ ಮಾಡಬೇಕು ಅನ್ನೋ ಆಸೆ ಪಟ್ಟಿದ್ದಾರೆ. ತುಂಬ ಸಂತೋಷ ಆಗತ್ತೆ. ಶಶಿಕುಮಾರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಒಳ್ಳೆಯ ನಟ. ಪೊಲೀಸ್ ಹೆಂಡತಿ ಚಿತ್ರ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನಾನು ಮಾಲಶ್ರೀ ಕಾಂಬಿನೇಷನಲ್ಲಿ. ಆ ಚಿತ್ರ ನೀವೆಲ್ಲ ನೋಡಿ ಸಿಲ್ವರ್ ಜೂಬ್ಲಿ 200 ಡೇಸ್ 300 ಡೇಸ್ ಓಡಿಸಿ ಅವ್ರಿಗೊಂದು ಹೀರೋ ಪಟ್ಟ ಕೊಟ್ಟಿದ್ರಿ. ಅಲ್ಲಿಂದ ಈ ಒಂದು 25 ಸಿನಿಮಾ ಮಾಡಿ ಅವ್ರಿಗೆ ಹೇಳಿದ್ದಾರೆ ಗಿರೀಶ್ ಅವರು, ಸುಪ್ರೀಂ ಹೀರೋ ಅಂತ ಮಾಡಿದ್ವಿ. ಎನಿ ಟೈಮ್ ಬರ್ಬೋದು. ಸ್ವಲ್ಪ ಅವ್ರ ತಂದೆಯವರ ಆರೋಗ್ಯ ವಿಷಯಕ್ಕೆ ಆರೋಗ್ಯದಿಂದ ನಾವು ಫೋರ್ಸ್ ಮಾಡೋಕ್ಕಾಗ, ನಾನು ತುಂಬ ಫೋನ್ ಮಾಡ್ತಾ ಇದ್ದೀನಿ ನಾನು, ನಮಗೊಂಥರ ನಾಚಿಕೆ ಆಗುತ್ತೆ. ಯಾಕಂದರೆ ಅವ್ರ ಫೋಟೋ ಹಾಕಿದ್ದೀವಿ, ವಾಟ್ಸಪ್ಪಲ್ಲಿ ಹಾಕಿದ್ದೀವಿ, ಶಶಿಕುಮಾರ್ ಕರ್ಕೊಂಡು ಬರ್ತೀನಿ, ನಾನು ಬರ್ತೀನಿ ಅಂತ. ಜನರಲ್ ಆಗಿ ಶಶಿಕುಮಾರ್ ಅವ್ರು ಲೇಟು, ಆ ವಿಷಯ ಕರ್ನಾಟಕ ಎಲ್ಲ ಗೊತ್ತು. ಶೂಟಿಂಗೇ ಲೇಟಾಗಿ ಬರ್ತಾನೆ, ಹುಡುಗ ಅಲ್ಲ, ಹುಡುಗಾಟದ ಹುಡುಗ ಅವನು. ಮುದ್ದಿನ ಮಾವ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ನಾವು. ಆದರೆ SP Balasubramanya ಅವರು, ಇವರ ಅಳಿಯ ಶಶಿಕುಮಾರ್ ಅವರು. 15 ಡೇಸ್ ಶೂಟಿಂಗ್ ಆಯಿತು. Balasubramanya last day call sheet, ಮಧ್ಯಾಹ್ನ ಫ್ಲೈಟ್ ಇತ್ತು. ಹಿಂದಿನ ದಿನ ಬಾಲಸುಬ್ರಹ್ಮಣ್ಯ ಅವರು ಹೇಳಿದ್ದಾರೆ, ಶಶಿ ನನಗೊಂದು ಬೇಡಿಕೆ ಇದೆಯಪ್ಪ. ಏನು ಗುರುಗಳೇ, ಏನು ಹೇಳಿ ಹೇಳಿ ಸರ್ ಅಂದರು. ನಾಳೆ ಸ್ವಲ್ಪ ಬೇಗ ಬರ್ತೀಯಾ ಅಂತ. ಅಯ್ಯಯ್ಯೋ, ಎಷ್ಟೊತ್ತು ಬರ್ಬೇಕು ಹೇಳಿ ಸರ್, 6 ಗಂಟೆ ಬರ್ಬೇಕು, 7 ಗಂಟೆ ಬರ್ಬೇಕಂತ. 10:30ಗೆ ಬಂದಿದ್ದಾನೆ. ಅದೊಂಥರ ಅಂಬರೀಷ್ ಅವರು ಇದ್ದಾರೆ, ಅವರಷ್ಟೇ ಬೆಳಗ್ಗೆ 7 ಗಂಟೆಗೆ ಅದು ಕಾಲ್ ಶೀಟ್ ಹಾಕಲ್ಲ ಅವರು, 10:30 11 ಗಂಟೆ ಬರ್ತಾರೆ ಮೇಡಮ್. ಬಟ್ ಬಂದ ಮೇಲೆ ಎಷ್ಟು ಕೆಲಸ ಮಾಡ್ತಾರಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. 5:30 ಗಂಟೆಗೆ ಏನು ಬೆಳಗಿಂದ ನಾವು ಪ್ಲ್ಯಾನ್ ಮಾಡಿರ್ತೀವೋ ಹಂಗೆ ಮುಗಿಸ್ಬಿಟ್ಟು ಹೋಗ್ತಾರೆ. ಅದೇ ಕ್ಯಾಟಗರಿ ನಮ್ಮ ಶಶಿಕುಮಾರ್ ಅವರು ಬರ್ತಾರೆ, ಬರಲಿ. ಅಲ್ಲಿವರೆಗೂ ಗಿರೀಶ್ ಅವರೇ, ನಿಮ್ಮ ಸಾಧಕರನ್ನ ಸನ್ಮಾನ ಮಾಡೋ ಅವಕಾಶ ನನಗೆ ಕೊಡಿ.
ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಕಾರ್ಯಕ್ರಮ ಏನು ಅಂತ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಗಿರೀಶ್ ಆಗೋ ಈಗೋ ಕರೆದು ಒಂದು ನಿಮಿಷ ಹಿಂಗೆ ಬಂದೊಟ್ಟಾಗಿ ಆಶೀರ್ವಾದ ಮಾಡಬೇಕು ಅಂತ ಆಯಿತು ಅಂತ ಹೇಳಿ, ಈ ಆಶೀರ್ವಾದ ಯಾರಿಗೆ ಆಗಬೇಕು, ಏನಾಗಬೇಕು, ಎತ್ತ ಅಂತ ಗೊತ್ತಿಲ್ಲ. ಭಾಳ ಸಂತೋಷ. ಈ ಹುಡುಗನಿಗೆ ಯಶಸ್ಸು, ಕೀರ್ತಿ, ಪದವಿ ಆಗಲಿ. ಅವರು ತಾಯಿ ಕೇಳಿದ್ರು, ಅಯ್ಯೋ ನಾವು ನೀವು ಡೈರೆಕ್ಟ್ರು ಅಂತ ಹೇಳಿ. ಅವರು ಬರೀ ಡೈರೆಕ್ಟರ್ ಅಲ್ಲ, ತುಂಬಿದ ಹೃದಯ. ಸಾಯಿ ಪ್ರಕಾಶ್ ಅವರು ಸಾಯಿಬಾಬಾ ಒಳಗಡೆ ಜೀವಂತವಾಗಿ ಒಳಗೆ ಸೇರ್ಬಿಟ್ಟಿದ್ರು. ಸ್ವತಃ ಸಾಯಿಬಾಬಾನ ದರ್ಶನ ಮಾಡಬೇಕು ಶಿರ್ಡಿನಲ್ಲಿ ಅಂದ್ರೆ ಪುಟ್ಟಪರ್ತಿ ಸಾಯಿಬಾಬಾ ಅವರ ಆಶೀರ್ವಾದದಲ್ಲಿ ಅವ್ರು ಹೇಳೋರು, ಇಂಕೋಗ ಅವತಾರ ನೀನು ಚೂಸೆ ಅನ್ಕಂದ್ರ ಅಂತ ಹೇಳಿ ಅವರ ಸ್ಫಟಿಕ ಮಾಲೆಯನ್ನೇ ಗುರುಗಳಿಗೆ ಹಾಕಿದ್ದ ಹಾಗೆ ಶಿರ್ಡಿ ಸಾಯಿಬಾಬಾ ಅವ್ರಿಗೆ ಎಷ್ಟು ಭಕ್ತರೋ ಪುಟ್ಟಪರ್ತಿಗೂ ಅಷ್ಟೇ ನಡ್ಕೊತಾ ಇದ್ರು ಸಾಯಿ ಪ್ರಕಾಶ್ ಅವರು. ಅವರ ಆಶೀರ್ವಾದ ಸದಾ ಕಾಲದಲ್ಲಿದ್ದಾಗ ಜೀವ ಇನ್ನೇನು ಹೊಟ್ಟೋಯ್ತು ಅಂದಾಗ ಮತ್ತೆ ಪುನರ್ಜನ್ಮ ಅಂತ ಹೇಳಿ ಸಾಯಿ ಪ್ರಕಾಶ್ ಅವ್ರು ಕೊಟ್ಟಿದ್ದು ಪುಟ್ಟಪರ್ತಿ ಸಾಯಿಬಾಬಾ ಅವರು. ಅಂತ ಒಂದು ಸಾಯಿ ಅನುಗ್ರಹ ಸದಾ ಕಾಲದಲ್ಲಿ ಗುರು ರಕ್ಷೆ ಅವರಿಗಿದೆ ಅಂದ್ರೆ ಇವತ್ತು ಎಲ್ಲಾ ಡೈರೆಕ್ಟರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೆಕಾರ್ಡು, ಗಿನ್ನೆಸ್ ರೆಕಾರ್ಡು ಅಂತ ಹೇಳ್ಬೋದು. ಅಷ್ಟೊಂದು ಡೈರೆಕ್ಷನ್ ಮಾಡಿರ್ತಕ್ಕಂಥ ಏಕೈಕ ನಮ್ಮಲ್ಲಿ ಸೌತ್ ಇಂಡಿಯಾ ಅಲ್ಲ, ಇಂಡಿಯಾದಲ್ಲೇ ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಹಳೇ ಪುರಾತನವಾಗಿರ್ತಕ್ಕಂಥ ಒಂದು ಸಂಪ್ರದಾಯ ಸಂಸ್ಕಾರ ಇವತ್ತು ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಮ್ಮ ಸಾಯಿ ಪ್ರಕಾಶ್ ಅವ್ರು ಮಾತ್ರ. ಇಂಥ ಸಾಯಿ ಪ್ರಕಾಶ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರು ಹೇಳಿದ್ರು ಡೈರೆಕ್ಟರ್ ಒಪ್ಕೊಂಡ್ರೆ ಸಾಕು ಅಂತ. ಸಾಯಿ ಪ್ರಕಾಶ್ ಅವ್ರು ಒಪ್ಕೊಳ್ಳೋದಲ್ಲ, ಸಾಯಿಬಾಬಾ ಅವ್ರಿಗೆ ಅನುಗ್ರಹ ಕೊಟ್ಟು ಅವ್ರನ್ನ ಒಪ್ಪಿಸ್ಬೇಕು, ಅದು ಇಂಪಾರ್ಟೆಂಟ್. ಆದ್ರಿಂದ ಅವರ ಆಶೀರ್ವಾದ ಇದ್ರೆ ಎಂತೆಂಥವ್ರು ಎಂತೆಂಥ ಇವತ್ತಿನ ದಿವಸ ಮಾಲಾಶ್ರೀನ ಅಷ್ಟು ದೊಡ್ಡ ಮೇರು ನಟಿ ಮಾಡಿರ್ತಕ್ಕಂಥವ್ರು ಸಾಯಿ ಪ್ರಕಾಶ್ ಅವರು. ಜಗ್ಗೇಶ್ಗೆ ವಿಶೇಷವಾಗಿರ್ತಕ್ಕಂಥ ದೊಡ್ಡಣ್ಣನ ಒಂದು ಕಾಂಬಿನೇಷನ್ ಮಾಡಿರೋರು ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನು ಶಶಿಕುಮಾರ್ನ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿ ಅಂದ್ರೆ ಟಾಪ್ ಸ್ಟಾರ್ ಮಾಡಿರ್ತಕ್ಕಂಥದ್ದು, ಆ ಕಾಲದಲ್ಲಿ ಬಿಸಿಯೆಸ್ಟ್ ಸ್ಟಾರ್ ಮಾಡಿದ್ದು ಅಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನೂ ತಂದಿರ್ತಕ್ಕಂಥವ್ರು. ಈ ಹುಡುಗ ಸಣ್ಣದು, ಅದಕ್ಕೆ ಅವ್ರಿಗೆ ಅನಸಿರ್ನು ಬಹಳ ಚಿಕ್ಕ ಔಷಧಿ ಇದ್ದ ಹಾಗೆ. ಅವ್ರು ದೊಡ್ಡ ಸರ್ಜನ್ ಆಗಿರೋದ್ರಿಂದ ಎಂತೆಂಥವ್ರಿಗೂ ಅವ್ರ ಕೈ ಗುಣ ಬಿಟ್ಟರೆ ಗುರು ರಕ್ಷೆ ಬಿದ್ದ ಹಾಗೆ. ಸೊ ಅದರಿಂದ ನಾವು ಯಾವತ್ತು ಕನ್ನಡ ಇಂಡಸ್ಟ್ರಿ ಇವತ್ತಲ್ಲ, ಯಾವತ್ತು ಕನ್ನಡ ಇಂಡಸ್ಟ್ರಿ ಇದೆ ಅಂದ್ರೆ ಅದರಲ್ಲಿ ಒಬ್ಬರನ್ನ ನೆನೆಸ್ಕೋಬೇಕು ಸದಾ ಕಾಲದಲ್ಲಿ ಇದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಅದಕ್ಕೆ ಇಂಥ ಒಂದು ಸಾಯಿ ಪ್ರಕಾಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾಗಿ ಮೇಲೆ ಚಾವಣಿ ಇದ್ದ ಹಾಗೆ ಅದಕ್ಕೊಂದು ಫ್ರಂಟ್ ಪೇಜ್, ಕವರೇಜ್ ಪೇಜು ಗಿರೀಶ್ ಮಾಡಿದ್ದಾರೆ. ಗಿರೀಶ್ ಈ ಕಾರ್ಯಕ್ರಮ ಮಾಡ್ತಿರೋದಕ್ಕೆ ಸದಾ ಕಾಲದಲ್ಲಿ ಅದು ಬಿಟ್ಟು ಹೋಗದೆ ಇದ್ದಂಗೆ ಕನ್ನಡ ಇಂಡಸ್ಟ್ರೀಲಿ ಒಂದು ಕಾರ್ಯಕ್ರಮ ಒಂದಲ್ಲ ಒಂದು ಮಾಡ್ತಿರ್ತಾನೆ, ಬಹಳ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಆ ಗಿರೀಶ್ಗೆ ಸದಾ ಕಾಲದಲ್ಲಿ ದೇವರ ಯಶಸ್ಸು, ಕೀರ್ತಿ, ಪದವಿ ಕೊಡಲಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರಾವಣ ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಅನುಗ್ರಹಪೂರ್ವಕವಾಗಿರ್ತಕ್ಕಂಥ ದೇವಿ ರಕ್ಷೆ ಇರಲಿ. ಬಂಡಿ ಕಾಳಮ್ಮನ ರಕ್ಷೆ ಎಲ್ಲರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಲ್ಲೇ ಕೂತ್ಕೊಂಡಿದ್ರು ಬಹಳ ಜನಕ್ಕೆ ಅಮ್ಮನವ್ರ ರಕ್ಷೆ ಸಿಗೋದು ಕಷ್ಟ. ಅದಕ್ಕೆ ಒಂದು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಅವ್ರ ತಂದೆಯವರು, ಇವ್ರ ತಾತ ಅವರು ಬಹಳ ವಿಶೇಷವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಬಂದ್ರು. ತದನಂತರ ಈ ಒಂದು ಕಾರ್ಯಕ್ರಮಕ್ಕೆ ಅನುಗ್ರಹ ಆಗಬೇಕು ಅಂದರೆ, ದೇವಿ ಅನುಗ್ರಹ ಇತ್ತು ಅಂದರೆ ಒಂದು ಶುಕ್ರ ಚೆನ್ನಾಗಿರ್ಬೇಕು, ರಾಹು ಚೆನ್ನಾಗಿರ್ಬೇಕು. ಯಾರೇ ಫಿಲಿಮ್ ಇಂಡಸ್ಟ್ರಿಲಿ ಬಂದರೆ ಬರೀ ಶುಕ್ರ ಚೆನ್ನಾಗಿತ್ತು ಅಂದರೆ ಒಂದು ನಾಲ್ಕು ಪಿಕ್ಚರ್ ಬರ್ತಾರೆ, ಹೆಂಗೆ ಬಂದು ಹಂಗೆ ಹೊಟ್ಟೋಗ್ತಾರೆ. ರಾಹು ಬಂದ್ರೆ ಅಂದರೆ ಫ್ರಂಟ್ ಪೇಜ್ ಇಲ್ಲದೆ ಇದ್ರೆ ಬ್ಯಾಕ್ ಸೈಡ್ ಮಾತ್ರ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ. ಫ್ರಂಟು ಬ್ಯಾಕು ಎರಡೂ ಬೇಕು ಅಂದರೆ ಶುಕ್ರ ರಾಹು ಇಬ್ಬರು ಚೆನ್ನಾಗಿರ್ಬೇಕು. ಅದಕ್ಕೆ ಜಗನ್ಮಾತೆ ಅನುಗ್ರಹ ಇರಬೇಕು, ಗುರು ರಕ್ಷೆ ಇರಬೇಕು ಅಂದಾಗ ಅಂಥ ಯೋಗ ತಲೆಯಲ್ಲಿ ಹಣೆ ಬಲ ಬರೆದಿರ್ಬೇಕು. ಅದಕ್ಕೆ ಹಣೆ ಬರದಲ್ಲಿ ಹೊಣೆ ಯಾರು ಅಂತ. ಅದಕ್ಕೆ ಅಂತ ಶುಕ್ರ ರಾಹು ಎರಡೂ ಇರಲಿ, ಆ ಅನುಗ್ರಹ ಸಿಗಲಿ. ಆ ರೀತಿಯಾಗಿ ಒಂದು ಪ್ರಾರ್ಥನೆ ಮಾಡ್ಕೋಬೋದೇ ಹೊರತು ಎಷ್ಟೋ ತಿಮಿಂಗಲಗಳಲ್ಲಿ ಮಧ್ಯೆ ಈಜಾಡ್ಬೇಕಾದ್ರೆ ಯಾವತ್ತು ತಿಳ್ಕೊಬೇಕು, ದೊಡ್ಡ ಸಮುದ್ರದಲ್ಲಿ ಎಲ್ಲರೂ ಈಜಾಡ್ತಿರ್ತಾರೆ. ರಜನಿಕಾಂತ್ ಅದನ್ನೇ ಹೇಳೋದು, ಯಾವಾಗಲೂ ದೊಡ್ಡ ಸಮುದ್ರದಲ್ಲಿ ಈಜಾಡ್ತಿರ್ಬೇಕಾದ್ರೆ ಯಾವಾಗಲೂ ಹಾಯ್ ಬಾಯ್ ಅಂತ ಸಿಗ್ತಾ ಇರ್ತಾರೆ.
ಎಲ್ರಿಗೂ ನಮಸ್ಕಾರ. ಹಿರಿಯ ನಿರ್ದೇಶಕರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಯಿ ಪ್ರಕಾಶ್ ಸರ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಜರ್ನಿ ಬಂದು, ನಾನು ಮೂಲತಃ ರಂಗಭೂಮಿ ಕಲಾವಿದ. ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ
ಒಂದೇ ಆ ಕಡೆ ಈ ಕಡೆ ಹೋಗ್ಬೇಡಿ.
ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ ಡಿಪ್ಲೊಮಾ ಇನ್ ಆ್ಯಕ್ಟಿಂಗ್ ಮಾಡಿ, ಅಲ್ಲಿ ಸುಮಾರು ಬೀದಿ ನಾಟಕಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು, ಅಲ್ಲಿ ಮಾಡಿ, ಅಲ್ಲಿ ಒಂದು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಅಂತ ಕೊಡ್ತಾರೆ ನಮಗೆಲ್ಲ. ಪ್ರಕಾಶ್ ರಾಜ್ ಸರಿಂದ ಶುರುವಾಗಿರುವಂಥ ಒಂದು ನಾಟಕ ಶಾಲೆ ಅದು. ಅವ್ರ ಜರ್ನಿ ಅಲ್ಲಿಂದ ಅವರು ಫಸ್ಟ್ ಸಲ ಪ್ರಕಾಶ್ ರಾಜ್ ಸರ್ ಅಂತ ತಗೊಂಡಿದ್ದು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಅಲ್ಲಿ. ನಾನು 16-17ರಲ್ಲಿ ನಂಗೆ ಕೊಟ್ಟರು. ಅದಾದ ನಂತರ ನಾನು ಸಿನಿಮಾಗಳಲ್ಲಿ ನಟನೆ ಮಾಡೋಕ್ಕೆ ಶುರು ಮಾಡಿದೆ. ನನ್ನ ಮೊದಲನೇ ಸಿನಿಮಾ ಕ್ರಿಟಿಕಲ್ ಕೀರ್ತನೆಗಳು. ಅದರಲ್ಲಿ ಒಂದು ಮಂಗಳೂರು ಹುಡುಗನ ಪಾತ್ರ ಮಾಡಿದೆ. ನಾನು ಮಾಡಿರುವಂಥ ಸಿನಿಮಾಗಳೆಲ್ಲ ಲೈಕ್ ಸಮಾಜಕ್ಕೆ ಒಂದು ಮೆಸೇಜ್ ಓರಿಯೆಂಟೆಡ್ ಸಬ್ಜೆಕ್ಟ್ಗಳನ್ನ ಕೊಡಬೇಕಂತಲೇ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಎರಡನೇ ಸಿನಿಮಾ ಒಂದು ಪ್ರೆಸೆಂಟ್ ಪ್ರಪಂಚ 0% ಲವ್ ಸ್ಟೋರಿ ಅಂತ ಮಾಡಿದೆ. ಅದೊಂದು ಫ್ಯಾಮಿಲಿ ವ್ಯಾಲ್ಯೂಸ್ ಇರುವಂಥ ಸಬ್ಜೆಕ್ಟು. ಮೊದಲನೇ ಸಿನಿಮಾದಲ್ಲಿ IPL betting ಆಡಿದ್ರೆ ಎಷ್ಟು ಆಪತ್ತು ತರ್ಕೋತಾರೆ ಲೈಕ್ ಯೂತ್ಸು ಅಂದ್ಬಿಟ್ಟು ಅದ್ರ ಬಗ್ಗೆ ಮಾಡಿದ್ದೆ. ಮೂರನೇದು ನವಮಿ ಅಂತ ಇತ್ತೀಚೆಗೆ ಫೆಬ್ರವರಿ ರಿಲೀಸ್ ಆಗಿತ್ತು. ಹೀಗೆ ನನ್ನ ಜರ್ನಿ ಹೋಗ್ತಿದೆ. ನಮ್ಮನ್ನು ಗುರುತಿಸಿ ಈ ಒಂದು ಸಮಾರಂಭಕ್ಕೆ ಆಹ್ವಾನಿಸಿದಂತಹ ಚಿತ್ರಸಂತೆ ಅವ್ರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಹೀಗೆ ನಮ್ಮಂಥ ಹೊಸಬ್ರನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಚಿತ್ರಸಂತೆಯಲ್ಲಿ ಕೇಳ್ಕೊತೀನಿ.
ಮೂಲತಃ ಶ್ರೀರಂಗಪಟ್ಟಣದಿಂದ ಬಂದಿರುವಂಥದ್ದು. ಜೊತೆಯಲ್ಲಿ ನಮ್ಮ ಒಂದು ಸಂಸ್ಥೆ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಅಂತ ಹೇಳಿ, ನಾವು ಪುರೋಹಿತರಿಗೋಸ್ಕರನೇ, ಅಂದರೆ ಎಲ್ಲ ಸಂಘಟನೆಗಳಿಂದ ಕಾರ್ಯಕ್ರಮ ಮಾಡ್ತಾರೆ, ಆದರೆ ನಾವು ಅಸಂಘಟಿತರಾಗಿ ಏನಾದರೂ ಜನಗಳಿಗೆ ಸೇವೆ ಮಾಡಬೇಕು ಅಂತೇಳಿ ಒಂದು ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ಬುಕ್ಸು ವಿತರಣೆ ಮಾಡ್ತಾ ಬರ್ತಾ ಇದ್ದೀವಿ. ಜೊತೆಯಲ್ಲಿ ಅಂದರೆ ನಮ್ಮ ಒಂದು ಯಾರು ದೇವಸ್ಥಾನದ ಅರ್ಚಕರು, ಪುರೋಹಿತರು, ಅವ್ರಿಗೆ ಒಂದು ಏನು ಕಷ್ಟದ ಸಮಯದಲ್ಲಿ ಇನ್ಶೂರೆನ್ಸು, ಅವ್ರಿಗೆ 1 ಲಕ್ಷ ರೂಪಾಯಿದು ಉಚಿತ ಇನ್ಶೂರೆನ್ಸ್ನ ನಮ್ಮ ಒಂದು ಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಜೊತೆಗೆ ಒಂದು ವಾಸನ್ I care health card ಏನಿದೆ, ಅದನ್ನು ನಾವು ಫ್ರೀಯಾಗಿ ಕೊಟ್ಟಿದ್ದೀವಿ ಅವ್ರಿಗೆ ಎಲ್ಲರಿಗೂ. ಆ ಜೊತೆಯಲ್ಲಿ ಇವಾಗ ಏನು ಸರ್ಕಾರಿ ಶಾಲೆಗಳಲ್ಲಿ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಯನ್ನು ಉಳಿಸುವ ಅಭಿಯಾನದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಪೇಂಟಿಂಗ್ ಮಾಡಿಸುವಂಥ ವ್ಯವಸ್ಥೆ, ಜೊತೆಯಲ್ಲಿ ಶೌಚಾಲಯಗಳನ್ನು ನಮ್ಮ ಸಂಸ್ಥೆಯಿಂದ ಕಟ್ಕೊಡುವಂಥದ್ದು. ಅದ್ರ ಜೊತೆಗೆ ನಾವು ಮಾಡ್ತಾ ಇರುವಂಥ ಒಂದು ಪೌರೋಹಿತ್ಯದಲ್ಲಿ, ಅಂದರೆ ಶ್ರೀರಂಗಪಟ್ಟಣದಲ್ಲಿ ನಾವು ಮಾಡೋದು ಅಪರ ಕಾರ್ಯ ಅಂತ ಹೇಳಿದ್ರೆ ಶ್ರಾದ್ದ.
ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ನಮ್ಮ ಸರ್, 105 ಸಿನಿಮಾ ಮಾಡಿದ ಸಾಯಿ ಪ್ರಕಾಶ್ ಸರ್, ನಿಮ್ಮ ಆಶೀರ್ವಾದ ಇರಲಿ. ನಾನು ಮಾಡಿರೋದು ಒಂದೇ ಸಿನಿಮಾ. ಅದು 2017 ಇಸ್ವಿಯಲ್ಲಿ ಮಾಡಿದ್ದು. ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ. ಅಂದರೆ ಇಡೀ ಸಿನಿಮಾದಲ್ಲಿ ಒಂದೇ ಕ್ಯಾರೆಕ್ಟರ್ ಪ್ಲೇ ಆಗಿರ್ತಕ್ಕಂಥದ್ದು. ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಅಂತ ಅನಿಸುತ್ತೆ. ಆ ಚಿತ್ರದಲ್ಲಿ ನಾನು ನಾಯಕ ನಟನಾಗಿ ಹಾಗೂ ನಿರ್ದೇಶಕನಾಗಿ ಮಾಡಿದ್ದೆ. ಆ ಚಿತ್ರದ ಪೋಸ್ಟರ್ ಇದ್ರೆ ಹಾಕ್ಬೋದು ಅಂತ ಪ್ಲೀಸ್. ಇಲ್ಲ ಸಿನಿಮಾದು. ಓಕೆ, ಫಸ್ಟ್ ನಂದು ಸಿನಿಮಾ ಕೆರಿಯರ್ ಸ್ಟಾರ್ಟ್ ಆಗಿದ್ದು 2013ರಲ್ಲಿ. ನಾನು ಒಂದು ಚಾಮರಾಜನಗರ ಜಿಲ್ಲೆ ಒಂದು ಹಳ್ಳಿಯಿಂದ ಬಂದವನು. ನನಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರು ಕೂಡ ಪರಿಚಯ ಇರಲಿಲ್ಲ. ಮೊದಲು ನಾನು ಸೆಟ್ ವರ್ಕ್, ಅಂದರೆ ಸೆಟ್ ವರ್ಕಲ್ಲಿ ಕೆಲಸ ಮಾಡಿ, ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿ, ಹಾಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಕಲಿತು 2017ರಲ್ಲಿ ನನಗೆ ಮೊದಲ ಅವಕಾಶ ಸಿಕ್ತು. ಫಸ್ಟು ಸಿನಿಮಾನ ಮಾಡಬೇಕು ಅಂದರೆ ಎಲ್ಲರೂ ನಾರ್ಮಲಾಗಿ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತಾರೆ, ಫೈಟು, ಸಾಂಗ್ಸು, ಹೀರೋ ಹೀರೋಯಿನ್ ಇಟ್ಕೊಂಡು ಮಾಡ್ತಾರೆ. ಬಟ್ ನನಗೆ ಥಾಟ್ಸ್ ಬಂದು ಏನಂತಂದರೆ, ಏನಾದರೂ ಒಂದು ಕ್ರಿಯೇಟಿವಿಟಿಯಾಗಿ ಕನ್ನಡಕ್ಕೆ ಒಂದು ಕೊಡಬೇಕು ಅಂತೇಳಿ ನನ್ನ ಒಂದು ಥಾಟ್ಸ್ ಬಂತು. ಅದನ್ನು ನಾನು ಒಬ್ಬ ಪ್ರೊಡ್ಯೂಸರ್ಗೆ ಹೇಳಿದೆ. ಅವ್ರ ಕಥೆ ಇಷ್ಟ ಆಯಿತು.